ಸರ್, ಈ ತಾರ್ ರೋಡ್ಗಾದಂಗೆ ಒಂದು ಎಕರೆ ತೆಂಗಿನ ತೋಟ, ಕಾಲುವೆ ನೀರು ಬರುತ್ತೆ, ಅದ್ರ ಮುಖಾಂತರ ಮರಗಳು ಬೆಳೆಸ್ಕೊಂಡವ್ರೆ. ಈ ರೋಡ್ ಅಟ್ಯಾಚ್ಗೆ ಇನ್ನೂರು ಅಡಿ ತನಕ ಜಮೀನು ಸಿಗುತ್ತೆ. ಇತ್ತಗಾದಂಗೆ ಒಂದು ನೂರೈವತ್ತು ಅಡಿ ಒಳಕ್ಕೆ, ಆ ಕಡೆ ಹೋಯ್ತಾ ಹೋಯ್ತಾ ಸ್ವಲ್ಪ ಕಿರಿದಾಗೈತೆ. ರೋಡ್ಗಾದಂಗೆ ಇನ್ನೂರು ಅಡಿ ಮೇಲೆ ಸಿಗುತ್ತೆ. ಕಂಪ್ಲೀಟಾಗಿ ಒಂದು ಎಕರೆ ಜಾಗ ಇದು. ಈ ತಾರ್ ರೋಡು ಸ್ಟ್ರೈಟ್ ಹೋದರೆ ನಾಗಮಂಗಲ ರೋಡ್ ಸಿಗುತ್ತೆ, ಸ್ಟೇಟ್ ಹೈವೇ. ಇತ್ತಗಾದಂಗೆ ಹೋದರೆ ಕೆರಗೋಡು ಮೇನ್ ರೋಡ್ ಸಿಗುತ್ತೆ, ಸ್ಟೇಟ್ ಹೈವೇ. ಮಧ್ಯ ರೋಡ್ ಇದು. ಚೆನ್ನಾಗದೆ. ಮಂಡ್ಯ ಸಿಟಿಯಿಂದ ಇಪ್ಪತ್ತು ಕಿಲೋಮೀಟ್ರು, ಕರೆಕ್ಟಾಗಿ ಇಪ್ಪತ್ತು ಕಿಲೋಮೀಟ್ರ್ ಐತೆ ಈ ಜಾಗ. ನೋಡಿ, ಸಿಂಪಲಾಗಿ ಫಾರ್ಮ್ ಹೌಸ್ಗೆ ಏಳು ಮಾಡಿಸ್ದಂಗೆ ಐತೆ. ಆದಷ್ಟು ರೋಡ್ ಪೇಸ್ಗಾದಂಗೆ ಜಾಗ ಜಾಸ್ತಿ ಇರೋದು ಇದು. ಎಲ್ಲ ದೊಡ್ಡ ದೊಡ್ಡ ತೆಂಗಿನ ಮರಗಳು. ಚೆನ್ನಾಗೈತೆ, ಫಸ್ಟ್ ಕ್ಲಾಸ್ ಐತೆ ತಾರ್ ರೋಡು.